ಅವರ ಮಾರ್ಗದರ್ಶನ, ಸಲಹೆ, ಸಹಕಾರಗಳನ್ನು ಪಡೆದುಕೊಂಡು ಇವತ್ತು ಈ ಒಂದು ಅಧಿಕಾರ ಹಸ್ತಾಂತರದ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಜಾರ್ಜ್ ಸಾಹೇಬರು, ಶ್ರೀನಿವಾಸ್ ಸಾಹೇಬರು, ನಮ್ಮ MD ಅವರು ಮತ್ತೆಲ್ಲ ನಮ್ಮ ಅಧ್ಯಕ್ಷರುಗಳು, ಎಲ್ಲ ಅಭಿಮಾನಿ ಬಂಧುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಕುಟುಂಬದವರು, ನಮ್ಮ ಪ್ರತಿ ಎಲ್ಲರೂ ಇವತ್ತು ಬಂದು ಈ ಒಂದು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಆಶೀರ್ವಾದ ಮಾಡಿ ಒಳ್ಳೆ ಕೆಲಸ ಮಾಡುವಂತ ಹಾರೈಸಿದ್ರಿ. ಖಂಡಿತವಾಗೂ ಅದು ಚ್ಯುತಿ ಬರದಲ್ಲೇ ಇರೋ ರೀತಿ ನಾನು ಈ ಒಂದು ಕಾರ್ಯಕ್ರಮವನ್ನು ಜಾರ್ಜ್ ಸಾಹೇಬ್ರ ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಒಟ್ಟುಗೂಡಿಸ್ಕೊಂಡು ಕೆಲಸವನ್ನು ಮಾಡಿ ಈ ರಾಜ್ಯದ ಒಂದು ವಿದ್ಯುತ್ ಶಕ್ತಿ ಕೊರತೆಯನ್ನು ನಿಭಾಯಿಸಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಈಗಾಗಲೇ ಜಾರ್ಜ್ ಸಾಹೇಬರ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ KPCLಗೆ. ಹಾಗೆಯೇ ಇವತ್ತು KPTCL George ಸಾಹೇಬರು ಅಧ್ಯಕ್ಷರಾಗಿದ್ದಾರೆ. ನಾವೆಲ್ಲರೂ ಒಟ್ಟಾಗಿ ಆ ಒಂದು ಜವಾಬ್ದಾರಿಯನ್ನು ಉತ್ತಮವಾಗಿ ನಿಭಾಯಿಸ್ತೀವಿ. ಇವತ್ತೇನು ಕರ್ನಾಟಕ ನವೀಕರಿಸಬಹುದಾದ ಇಂಧನ ಏನಿದೆಯೋ 51% ಇದೆ. ಇವತ್ತು ಸೋಲಾರ್, ವಿಂಡ್ ಇದನ್ನು ಪ್ರಾರಂಭ ಮಾಡದಿದ್ರೆ ನಾವು ಇವತ್ತು ದೊಡ್ಡ ಮಟ್ಟದ ವಿದ್ಯುತ್ ಶಕ್ತಿ ಸಮಸ್ಯೆಯನ್ನು ಎದುರಿಸ್ತಿದ್ವಿ. ಅದಕ್ಕೆಲ್ಲರೂ ಕಾರಣೀಭೂತರಾಗಿದ್ದಾರೆ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನನಗೆ ಬಂದು ಆಶೀರ್ವಾದ ಮಾಡೋದಕ್ಕೆ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸ್ತಾ, ವಿಶೇಷವಾಗಿ ಜಾರ್ಜ್ ಸಾಹೇಬ್ರಿಗೆ ಭಾಳ ಇವತ್ತು ಸಭೆಗಳಿದ್ದು ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತಂದರು. ಆದರೂ ಕೂಡ ಬಂದು ಇವತ್ತು ಆ ಜವಾಬ್ದಾರಿಯನ್ನು ನನಗೆ ವಹಿಸಿ ಹಾರೈಸಿದ್ದಾರೆ. ಅವರಿಗೆ ಮತ್ತೆಲ್ಲ ಆಹ್ವಾನಿತರಿಗೆ ವಂದಿಸ್ತೇನೆ. ಜೊತೆಗೆ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಭೋಜನ ಸ್ವೀಕಾರ ಮಾಡಿ ತೆರಳಬೇಕು ಅಂತ ಹೇಳಿ ಕೋರ್ತೇನೆ. ಎಲ್ರಿಗೂ ನಮಸ್ಕಾರ.
ಆದ ಜಾರ್ಜ್ ಸಾಹೇಬರಿಗೆ ಮತ್ತು ನೂತನವಾಗಿ ಅಧಿಕಾರ ಸ್ವೀಕಾರ ಮಾಡಿದ ಶ್ರೀಯುತ ಟಿ.ಡಿ. ರಾಜೇಗೌಡ ಸಾಹೇಬರು, ಹಾಗೆ ಹಿರಿಯರೆಲ್ಲ ಆಗಮಿಸಿದ್ದಾರೆ. ಇವತ್ತು ಬಿ.ಎಂ. ಶಂಕರ್ ಸಾಹೇಬರು ಬಂದಿದ್ದರು, ಶ್ರೀನಿವಾಸ್ ಸರ್ ಇದ್ದಾರೆ, ಹಾಗೆ ಬಹಳ ಹಿರಿಯರು ಬಂದಿದ್ದಾರೆ. ಒಂದು ಈ ಕ್ರೆಡಲ್ ಕ್ಯಾಂಪಸ್ಗೆ ತಮಗೆಲ್ಲ ಒಂದು ಸುಸ್ವಾಗತವನ್ನು ಕೋರ್ತೇನೆ. ಮತ್ತು ಎರಡನೇದಾಗಿ ಇವತ್ತು ಸಂಭ್ರಮದ ಕಳೆ ಇವತ್ತು ನಮ್ಮ ಕ್ರೆಡಲ್ ಕ್ಯಾಂಪಸ್ನಲ್ಲಿ ಕಳೆಗಟ್ಟಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಅಧ್ಯಕ್ಷರ ಏನು ಊರಿನಿಂದ ಚಿಕ್ಕಮಗಳೂರಿಂದ ಬಹಳಷ್ಟು ಏನು ಅವರ ಅಭಿಮಾನಿಗಳು, ಅವರ ಕುಟುಂಬದವರು ಬಂದಿದ್ದಾರೆ. ಬಹಳ ಒಂದು ನಮಗಂತೂ ತುಂಬ ಸಂತೋಷ ಆಗಿದೆ. ನಾನು ಇದರ ವ್ಯವಸ್ಥಾಪಕ ನಿರ್ದೇಶಕನಾಗಿ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಈಗಾಗಲೇ ನಮ್ಮ ಇಂಧನ ಸಚಿವರ ನೇತೃತ್ವದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹೇಗೆ ನಮ್ಮ ಬೇಡಿಕೆಯನ್ನು ನಾವು ಹೇಗೆ ಪೂರೈಸ್ಕೋಬೇಕು, ಅಷ್ಟೇ ಅಲ್ಲದೆ ನಾವು ಜಾಗತಿಕ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೇಗೆ ನಾವು ಮುಂಚೂಣಿಯಲ್ಲಿ ಇರಬೇಕು ಅಂತ ಹೇಳಿ ನಾವು ಸತತವಾಗಿ ನಮ್ಮ ಸಚಿವರ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತೀವಿ, ನಿರ್ವಹಿಸ್ತೀವಿ. ಹಾಗೆ ನಮ್ಮ ಅಧ್ಯಕ್ಷರು ಕೂಡ ಬಹಳಷ್ಟು ಆವಾಗಲೇ ಚರ್ಚೆ ಮಾಡ್ತಾ ಇದ್ರು. ಅಂದರೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ರು. ಅವರ ಒಂದು ಆಸಕ್ತಿ ಮತ್ತು ಅವ್ರ ಜೊತೆಗೆ ನಾವು ಕೂಡಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳ್ತಾ ಬಹಳ ಸಂತೋಷ ಆಗಿದೆ ತಾವೆಲ್ಲ ಬಂದಿರೋದು, ಇಲ್ಲಿ ಸೇರಿರೋದು. ಹಬ್ಬದ ಸಂಭ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ತಾವೆಲ್ಲರೂ ಭೋಜನದ ವ್ಯವಸ್ಥೆ ಮಾಡಿದೆ.
ಅವ್ರು ಇವ್ರು ಹಾಕಿರೋ ಕಾರ್ಯಕ್ರಮದಲ್ಲಿ ವರ್ಲ್ಡಲ್ಲಿ ನಾವು ನಂಬರ್ 1 ಆಗ್ತೀವಿ ವೆರಿ ಸೂನ್.
ಹೌದು ಸರ್, ಈಗ ತಮಗೆಲ್ಲ ಪ್ರೆಸೆಂಟೇಷನಲ್ಲಿ ತಾವು ಮೂವಿ ನೋಡಿದ್ರಿ. ಮೂವಿ ನೋಡಿದಾಗ ಪಾವಗಡ ಸೋಲಾರ್ ಪಾರ್ಕು ಏನು 2019ರಲ್ಲಿ ಕಮಿಷನ್ ಆಯಿತು. ಅವಾಗ ಅದು ಜಾಗತಿಕ ಮಟ್ಟವಾಗಿ it was the largest park in the world. Subsequent ಆಗಿ ನಮಗೆ ರಾಜಸ್ಥಾನ್ ಮತ್ತು ಚೈನಾದಲ್ಲಿ ಬಹಳಷ್ಟು ದೊಡ್ಡದಲ್ಲ, ಒಂದು ಚಿಕ್ಕ ಮಟ್ಟದಲ್ಲಿ ದೊಡ್ಡದಾದಂಥ ಎರಡು ಪಾರ್ಕ್ಗಳು ಬಂದಿದೆ. ಹಾಗಾಗಿ ನಾವು ಮೂರನೇ ಸ್ಥಾನದಲ್ಲಿ ಬಂದಿದ್ದೀವಿ. ಆದರೆ ನಮ್ಮ ಸಚಿವರು ಬಂದ ಮೊದಲನೇ ದಿನನೇ ಹೇಳಿದ್ರು ಚಾರ್ಜ್ ತಗೊಂಡಾಗ, no we can't be in the third place, we have to go to the first place ಅಂತೇಳಿ. ಹಾಗಾಗಿ ಇವತ್ತು ಅವರ ಮಾರ್ಗದರ್ಶನದಲ್ಲಿ ಅದನ್ನು ನಾವು ಮತ್ತೆ 300 ಮೆಗಾವಾಟ್ ಹೆಚ್ಚು ಮಾಡಿ ನಾವು ಜಾಗತಿಕವಾಗಿ ಮೊದಲನೇ ಸ್ಥಾನಕ್ಕೆ ಬರಲಿಕ್ಕೆ ನೀವು ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಅಷ್ಟೇ ಅಲ್ಲದೆ ಒಂದು ಪಾವಗಡದಲ್ಲಿ ಮತ್ತೊಂದು 2 ಗಿಗಾವ್ಯಾಟ್ನಷ್ಟು ಅತ್ಯಂತ ದೊಡ್ಡ ಪಾರ್ಕನ್ನು ಮಾಡಲಿಕ್ಕೆ ಕೂಡ ಸಚಿವರ ನಿರ್ದೇಶನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತು ಗ್ರೀನ್ ಹೈಡ್ರೋಜನ್ ಇರ್ಬೋದು, ಹಾಗೆ ಪಂಪ್ ಸ್ಟೋರೇಜ್ ಇರ್ಬೋದು, ಹೀಗೆ ಏನು ಹೊಸ ಹೊಸ ಬ್ಯಾಟ್ರಿ ಸ್ಟೋರೇಜ್ ಇರ್ಬೋದು, ಹೀಗೆ ಹೊಸ ಹೊಸ ಟೆಕ್ನಾಲಜಿಗಳು ಏನು ಬರ್ತಾ ಇದೆ ನಮ್ಮ ಈ ರಿನ್ಯೂವಬಲ್ ಎನರ್ಜಿ ಸೆಕ್ಟರಲ್ಲಿ, ಅವುಗಳೆಲ್ಲವನ್ನು ಅಳವಡಿಸ್ಕೊಳ್ಳಿಕ್ಕೆ ಈಗ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಎಷ್ಟೊತ್ತಿಗೆ ನಮಗೆ ಸಚಿವರು ಫೋನ್ ಬರುತ್ತೆ ಅಂತ ನಮಗೆ ಕಾಯ್ತಾ ಇರ್ತೀವಿ. ಅಂದರೆ ಪ್ರತಿದಿನ ಅವರು ನಮ್ಮನ್ನು ಮಾನಿಟರ್ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ.
ಹಾಗಾಗಿ ನಿನ್ನೆ ಕೂಡ ಸಾಹೇಬ್ರು ಹೇಳಿದ್ರು, ಯಾವುದೋ ಒಂದು ಕಡತ ದೆಹಲಿ ಮಟ್ಟದಲ್ಲಿ ಅದು ನಿಂತಿತ್ತು. ಸಾಹೇಬ್ರು ಹೇಳಿದ್ರು, ಇಲ್ಲ ಅದು ಹೋಗಿ ಬಂದು ಅದನ್ನ ಆಗಬೇಕು ತಕ್ಷಣದಲ್ಲಿ ಇದು ಮಾಡಿ ಅಂತೇಳಿ. ಹಾಗಾಗಿ ನಾವು ಅವರ ಮಾರ್ಗದರ್ಶನದಲ್ಲಿ ಸದಾ ನಾವು ಕಾರ್ಯಪ್ರವೃತ್ತರಾಗಿ ಅವ್ರ ನಿರ್ದೇಶನದಂತೆ ನಾವು ಕೆಲಸ ಮಾಡ್ತೀವಿ. ಮತ್ತೆ ಕರ್ನಾಟಕ ಇವಾಗ 4ನೇ ಸ್ಥಾನದಲ್ಲಿದೆ, ಅದನ್ನು ನಾವು ಮೊದಲನೇ ಸ್ಥಾನಕ್ಕೆ ತರಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ಒಂದು ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಆಗಮಿಸಿದ ಎಲ್ರಿಗೂ ವಂದನೆಗಳನ್ನು ಸಲ್ಲಿಸ್ತೀನಿ. ಪ್ರಮುಖವಾಗಿ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಇವತ್ತು ನಮ್ಮ ಇಂಧನ ಸಚಿವರು ಬಹಳಷ್ಟು ಒತ್ತಡವಿದ್ರೂ ಕೂಡ ಅವರ ಮೇಲಿನ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರಿಗೆ ಹಾರೈಸಿದ್ದಾರೆ. ಮತ್ತೊಮ್ಮೆ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎಲ್ರಿಗೂ ಕೂಡ ಒಳ್ಳೆಯ ಒಂದು ಊಟದ ವ್ಯವಸ್ಥೆ ಇದೆ, ದಯಮಾಡಿ ತಾವೆಲ್ಲರೂ ಊಟ ಮಾಡ್ಕೊಂಡು ಹೋಗಬೇಕು, ಯಾರು ಹಾಗೆ ಹೋಗಬಾರ್ದು ಅಂತೇಳಿ. ಆಮೇಲೆ ಪ್ರಮುಖವಾಗಿ ಇವತ್ತು ಮಾಧ್ಯಮದವರು ಕೂಡ ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಕೂಡ ಮತ್ತೊಮ್ಮೆ ವಿಶೇಷವಾಗಿ ನಾನು ಈ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಮಾತುಗಳನ್ನು ಹೇಳ್ತೇನೆ. ಮತ್ತೊಮ್ಮೆ ತಾವೆಲ್ಲರೂ ಒಂದು ಭೋಜನವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ.